ಆನೆ ಅಂದರೆ ದೊಡ್ಡ ದೇಹ, ಸಣ್ಣ ಕಣ್ಣು, ಉದ್ದ ಸೊಂಡಿಲು, ಅಗಲವಾದ ಕಿವಿ. ಅದನ್ನು ಯಾವಾಗಲೂ ಬೀಸಣಿಗೆ ಅಂತ ಬೀಸ್ಕೊಂಡಿರೋದನ್ನ ನೋಡಿರ್ತೀವಿ. ಆದರೆ ಇಲ್ಲೊಂದು ಆನೆಗೆ ಒಂದು ಕಿವಿಯೇ ಇಲ್ಲದಿರುವುದರಿಂದ ಅಚ್ಚರಿ ಮೂಡಿಸಿದೆ. ಕೊಡಗು ಜಿಲ್ಲೆಯ ಪೊನ್ನಂಪೇಟೆಯ ಮಾಯಮುಡಿ ಸಮೀಪದ ಬಾಳಾಜಿ ಗ್ರಾಮದಲ್ಲಿ ಈ ಆನೆ ಕಾಣಿಸ್ಕೊಂಡಿದೆ. ಬಾಳಾಜಿ ಗ್ರಾಮದ ಹವ್ಯಾಸಿ ಛಾಯಾಗ್ರಾಹಕ ಅಪ್ಪನೆರವಂಡ ವಿನು ಕುಯ್ಯಪ್ಪ ಅವರು ಈ ಅಪರೂಪದ ಆನೆಯ ಚಿತ್ರವನ್ನು ತೆಗೆದಿದ್ದಾರೆ. ಭತ್ತದ ಗದ್ದೆಯಲ್ಲಿ ಇನ್ನೊಂದು ಆನೆ ಜೊತೆ ಇರುವಾಗ ಈ ಚಿತ್ರ ತೆಗೆದಿದ್ದು, ಒಂದು ಕಿವಿಯೇ ಇಲ್ಲ. ಕಿವಿಯ ಭಾಗದಲ್ಲಿ ಗಾಯ ಅಥವಾ ಕೊಳೆತಿರುವ ಗುರುತು ಕೂಡ ಇಲ್ಲದಿರೋದ್ರಿಂದ ಇದು ಹುಟ್ಟಿನಿಂದೇ ಈ ರೀತಿ ಇರ್ಬೋದು ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ಆನೆ ಕಿವಿ ದೊಡ್ಡದಾಗಿರೋದ್ರಿಂದ ಅದಕ್ಕೆ ಅನುಕೂಲ ಏನಪ್ಪ ಅಂತಂದರೆ, ಅದು ಕಿವಿ ಮೂಲಕನೇ ತನ್ನ ದೇಹದ ಉಷ್ಣಾಂಶವನ್ನು ಕಾಪಾಡಿಕೊಳ್ಳುತ್ತದೆ. ಅಲ್ಲದೆ ದೇಹದ ರಕ್ತ ಪರಿಚಲನೆಯನ್ನು ಸಹ ನಿಯಂತ್ರಿಸಿಕೊಳ್ಳುತ್ತೆ. ಕಿವಿಯನ್ನು ಬಡಿಯುವ ಮೂಲಕ ಗಾಳಿಯ ಹರಿವನ್ನು ಹೆಚ್ಚಿಸಿ ತಂಪನ್ನು ಹೆಚ್ಚು ಮಾಡಿಕೊಳ್ಳುತ್ತದೆ. ಶಬ್ದವನ್ನು ನಿಖರವಾಗಿ ಗುರುತಿಸಲು ಈ ದೊಡ್ಡ ಕಿವಿ ಸಹಾಯ ಕೂಡ ಮಾಡುತ್ತೆ. ಆದರೆ ಈ ಆನೆಗೆ ಒಂದು ಕಿವಿಯೇ ಇಲ್ಲ, ಅದನ್ನೆಲ್ಲ ಹೇಗೆ ನಿಭಾಯಿಸುತ್ತೆ ಅನ್ನೋದೇ ಸದ್ಯದ ಕುತೂಹಲ.